ನಮಸ್ಕಾರ, ಜ್ಯೋತಿಷ್ಯವಾಣಿಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ಮಿಥುನ ರಾಶಿಯವರೇ, ನಿಮ್ಮ ಮನಸ್ಸು ಸದಾ ಒಂದಲ್ಲ ಒಂದು ಯೋಚನೆಯಲ್ಲಿ ಮುಳುಗಿರುತ್ತದೆಯೇ? ಒಂದೇ ಸಮಯದಲ್ಲಿ ಹತ್ತು ಹಲವು ವಿಷಯಗಳ ಬಗ್ಗೆ ಆಸಕ್ತಿ? ನಿಮ್ಮ ಈ ಚಂಚಲ ಸ್ವಭಾವವೇ ನಿಮ್ಮ ಶಕ್ತಿಯು ಅಥವಾ ಶಾಪವೋ ಎಂದು ಗೊಂದಲದಲ್ಲಿದ್ದೀರಾ? ನಿಮ್ಮ ವೃತ್ತಿಜೀವನದಲ್ಲಿ ಪದೇ ಪದೇ ಬೇಸರ ಬರುತ್ತಿದೆಯೇ? ಒಂದು ಕೆಲಸದಿಂದ ಇನ್ನೊಂದಕ್ಕೆ ಜಿಗಿಯುವ ಯೋಚನೆ ಕಾಡುತ್ತಿದೆಯೇ? ಹಾಗಾದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇದು ಕೇವಲ ನಿಮ್ಮ ರಾಶಿಯ ಬಗ್ಗೆ ಹೇಳುವುದಲ್ಲ, ನಿಮ್ಮ ನಿಜವಾದ ಶಕ್ತಿಯನ್ನು ನಿಮಗೆ ಪರಿಚಯಿಸುವ ಒಂದು ಪ್ರಯತ್ನ. ಇಂದು ನಾವು ಮಿಥುನ ರಾಶಿಯವರ ವ್ಯಕ್ತಿತ್ವದ ಆಳಕ್ಕೆ ಇಳಿದು ವೈದಿಕ ಜ್ಯೋತಿಷ್ಯದ ಪ್ರಕಾರ ನಿಮಗೆ ಸಂಪತ್ತು, ಕೀರ್ತಿ ಮತ್ತು ಆತ್ಮತೃಪ್ತಿ ತರುವ 7 ಅದ್ಭುತ ವೃತ್ತಿ ಮಾರ್ಗಗಳನ್ನು ಅನಾವರಣ ಮಾಡೋಣ. ಬನ್ನಿ, ನಿಮ್ಮ ಪ್ರತಿಭೆಯ ನಕ್ಷತ್ರವನ್ನು ಪತ್ತೆ ಹಚ್ಚೋಣ. ಮೊದಲಿಗೆ ಮಿಥುನ ರಾಶಿಯವರನ್ನು ಅರ್ಥ ಮಾಡಿಕೊಳ್ಳೋಣ. ಇದು ಕೇವಲ ರಾಶಿಚಕ್ರದ ಮೂರನೇ ಮನೆಯಲ್ಲ, ಇದೊಂದು ದ್ವಿಸ್ವಭಾವ ಮತ್ತು ವಾಯುತತ್ವದ ರಾಶಿ. ಇದರ ಅಧಿಪತಿ ಗ್ರಹಗಳ ರಾಜಕುಮಾರ ಬುಧ. ಬುಧ ಅಂದರೆ ಬುದ್ಧಿ, ಮಾತು, ತರ್ಕ ಮತ್ತು ವ್ಯಾಪಾರ. ವಾಯುತತ್ವದ ಕಾರಣ ನಿಮ್ಮ ಆಲೋಚನೆಗಳು ಗಾಳಿಯಂತೆ ವೇಗವಾಗಿ ಎಲ್ಲೆಡೆ ಹರಡಬಲ್ಲವು. ಇದೇ ಕಾರಣಕ್ಕೆ ನೀವು ಜ್ಞಾನದಾಹಿಗಳು. ಇನ್ನು ದ್ವಿಸ್ವಭಾವ ಅಂದರೆ ಎರಡು ವ್ಯಕ್ತಿತ್ವ. ಇದನ್ನು ಕೆಲವರು ಅಸ್ಥಿರತೆ ಅಂದುಕೊಳ್ಳುತ್ತಾರೆ. ಆದರೆ ಜ್ಯೋತಿಷ್ಯದ ಪ್ರಕಾರ ಇದು ನಿಮ್ಮ ಅತಿದೊಡ್ಡ ಶಕ್ತಿ. ಒಂದೇ ಸಮಯದಲ್ಲಿ ಎರಡು ಕೆಲಸಗಳನ್ನು ನಿಭಾಯಿಸುವ, ಯಾವುದೇ ಪರಿಸ್ಥಿತಿಗೆ ಕ್ಷಣಾರ್ಧದಲ್ಲಿ ಹೊಂದಿಕೊಳ್ಳುವ ಅದ್ಭುತ ಸಾಮರ್ಥ್ಯವಿದು. ನಿಮ್ಮ ರಾಶಿಯಲ್ಲಿ ಬರುವ ಮೃಗಶಿರ, ಆರ್ದ್ರ ಮತ್ತು ಪುನರ್ವಸು ನಕ್ಷತ್ರಗಳು ನಿಮ್ಮ ವ್ಯಕ್ತಿತ್ವಕ್ಕೆ ವಿಭಿನ್ನ ಆಯಾಮಗಳನ್ನು ನೀಡುತ್ತವೆ. ಮೃಗಶಿರಾದ ಹುಡುಕಾಟ, ಆರ್ದ್ರಾದ ಪರಿವರ್ತನೆಯ ಶಕ್ತಿ ಮತ್ತು ಪುನರ್ವಸುವಿನ ಸೃಜನಾತ್ಮಕತೆ ಇವೆಲ್ಲವೂ ನಿಮ್ಮಲ್ಲಿವೆ. ಈ ಅದ್ಭುತ ಗುಣಗಳನ್ನು ಸರಿಯಾದ ವೃತ್ತಿಯಲ್ಲಿ ಬಳಸಿದರೆ ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಸ್ನೇಹಿತರೆ, ಈ ವಿಶ್ಲೇಷಣೆ ನಿಮಗೆ ಆಸಕ್ತಿದಾಯಕ ಎನಿಸುತ್ತಿದೆಯೇ? ಜ್ಯೋತಿಷ್ಯದ ಈ ಆಳವಾದ ಜ್ಞಾನ ನಿಮ್ಮ ಜೀವನದ ದಾರಿದೀಪವಾಗಬಲ್ಲದು. ನಮ್ಮ ಈ ಪ್ರಯತ್ನವನ್ನು ನೀವು ಮೆಚ್ಚುವುದಾದರೆ ದಯವಿಟ್ಟು ಒಂದು ಕ್ಷಣ ನಿಲ್ಲಿಸಿ, ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿರುವ ಗಂಟೆಯ ಗುರುತನ್ನು ಒತ್ತಿ. ನಿಮ್ಮ ಕುಟುಂಬ, ಸ್ನೇಹಿತರಲ್ಲಿ ಯಾರಾದರೂ ಮಿಥುನ ರಾಶಿಯವರಿದ್ದರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಅವರ ಜೀವನದ ಒಂದು ದೊಡ್ಡ ಗೊಂದಲವನ್ನು ಪರಿಹರಿಸಬಹುದು. ನಿಮ್ಮ ಪ್ರೀತಿಯೇ ನಮಗೆ ಸ್ಫೂರ್ತಿ. ಈಗ ಮತ್ತೆ ವಿಷಯಕ್ಕೆ ಬರೋಣ. ಮಿಥುನ ರಾಶಿಯವರಿಗೆ ಸೂಕ್ತವಾದ ವೃತ್ತಿ ಯಾವುದು? ಮೊದಲನೆಯದಾಗಿ ಸಂಶೋಧಕ ಮತ್ತು ವಿಜ್ಞಾನಿ. ವಾಕಿ, ಯಾಕೆ, ಹೇಗೆ, ಏನು ಈ ಪ್ರಶ್ನೆಗಳು ನಿಮ್ಮನ್ನು ಸದಾ ಕಾಡುತ್ತವೆಯೇ? ಹಾಗಿದ್ದರೆ ವಿಜ್ಞಾನ ಮತ್ತು ಸಂಶೋಧನಾ ಕ್ಷೇತ್ರ ನಿಮಗಾಗಿ ಕಾಯುತ್ತಿದೆ. ಮಿಥುನ ರಾಶಿಯವರ ಜ್ಞಾನದ ಹಸಿವು ಅಪಾರ.
ಒಂದು ವಿಷಯದ ಮೂಲವನ್ನು ಕೆದಕಿ ಅದರ ಸತ್ಯಾಸತ್ಯತೆಯನ್ನು ತಿಳಿಯುವವರೆಗೂ ನಿಮಗೆ ಸಮಾಧಾನವಿರುವುದಿಲ್ಲ. ಈ ವೃತ್ತಿಯಲ್ಲಿ ಪ್ರತಿದಿನ ಹೊಸ ಸವಾಲು, ಹೊಸ ಪ್ರಯೋಗ. ಇದು ನಿಮ್ಮ ಚುರುಕಾದ ಬೆದುಳಿಗೆ ನಿರಂತರ ಆಹಾರ ನೀಡುತ್ತದೆ. ಇಲ್ಲಿ ಬೇಸರಕ್ಕೆ ಜಾಗವೇ ಇಲ್ಲ. ಉದಾಹರಣೆಗೆ, ಡೇಟಾ ಸೈಂಟಿಸ್ಟ್ ಆಗಿ ನೀವು ಅಂಕಿಅಂಶಗಳ ಸಮುದ್ರದಲ್ಲಿ ಮುಳುಗಿ ಹೊಸ ಟ್ರೆಂಡ್ಗಳನ್ನು ಕಂಡುಹಿಡಿಯಬಹುದು. ಅಥವಾ ವೈದ್ಯಕೀಯ ಸಂಶೋಧಕರಾಗಿ ಹೊಸ ಔಷಧಿಯನ್ನು ಕಂಡುಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಬಹುದು. ಆದರೆ ಸವಾಲು ಏನು? ಒಂದೇ ಸಂಶೋಧನೆಯ ಮೇಲೆ ವರ್ಷಗಟ್ಟಲೆ ಕೆಲಸ ಮಾಡುವುದು ನಿಮಗೆ ಕಷ್ಟವಾಗಬಹುದು. ಪರಿಹಾರ: ದೊಡ್ಡ ಪ್ರಾಜೆಕ್ಟ್ಗಳನ್ನು ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿಕೊಳ್ಳಿ. ಪ್ರತಿ ಹಂತದಲ್ಲೂ ಹೊಸತನ್ನು ಕಲಿಯಲು ಪ್ರಯತ್ನಿಸಿ. ಆಗ ನಿಮ್ಮ ಆಸಕ್ತಿ ಕುಂದುವುದಿಲ್ಲ. ಎರಡನೆಯದಾಗಿ, ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ. ಸಮಸ್ಯೆಗಳಿಗೆ ಸೃಜನಾತ್ಮಕ ಪರಿಹಾರಗಳನ್ನು ನೀಡುವುದು ಇಂಜಿನಿಯರ್ಗಳ ಕೆಲಸ. ನಿಮ್ಮ ತಾರ್ಕಿಕ ಬುದ್ಧಿ ಮತ್ತು ಕಲ್ಪನಾಶಕ್ತಿ ಇಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ವಿಶೇಷವಾಗಿ ಇಂದಿನ ಡಿಜಿಟಲ್ ಯುಗದಲ್ಲಿ software development, artificial intelligence, AI, UI, UX design ಮತ್ತು ರೋಬೋಟಿಕ್ಸ್ ಕ್ಷೇತ್ರಗಳು ಮಿಥುನ ರಾಶಿಯವರಿಗೆ ಹೇಳಿ ಮಾಡಿದಂತಿವೆ. ಒಬ್ಬ UX designer ಆಗಿ ನೀವು ಜನರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತಂತ್ರಜ್ಞಾನವನ್ನು ಸುಲಭವಾಗಿ ಬಳಸುವಂತೆ ವಿನ್ಯಾಸ ಮಾಡಬಹುದು. ನಿಮ್ಮ ಸಂವಹನ ಕೌಶಲ್ಯ ಇಲ್ಲಿ ನಿಮಗೆ ಪ್ಲಸ್ ಪಾಯಿಂಟ್. ಇಲ್ಲಿ ಸವಾಲು ಏನು? ತಾಂತ್ರಿಕ ದಾಖಲೆಗಳು, ಅಂದರೆ ಡಾಕ್ಯುಮೆಂಟೇಶನ್ ಬರೆಯುವಂತಹ ಪುನರಾವರ್ತಿತ ಕೆಲಸಗಳು ನಿಮಗೆ ಬೇಸರ ತರಬಹುದು. ಪರಿಹಾರ: ತಂಡದಲ್ಲಿ ಕೆಲಸ ಮಾಡಿ. ಕೋಡಿಂಗ್ ಮತ್ತು ಡಿಸೈನ್ ಅಂತಹ ಸೃಜನಾತ್ಮಕ ಕೆಲಸಗಳನ್ನು ನೀವು ತೆಗೆದುಕೊಂಡು ಡಾಕ್ಯುಮೆಂಟೇಶನ್ನಂತಹ ಕೆಲಸಗಳನ್ನು ತಂಡದ ಇತರರಿಗೆ ವಹಿಸಿ. ಮೂರನೆಯದಾಗಿ, ಮಾಧ್ಯಮ ಮತ್ತು ಸಂವಹನ. ಮಾತು ನಿಮ್ಮ ಬಂಡವಾಳ. ಪದಗಳೊಂದಿಗೆ ಆಟವಾಡುವುದು ನಿಮ್ಮ ಕಲೆ. ಹಾಗಾಗಿಯೇ ಮಾಧ್ಯಮ ಲೋಕ ನಿಮ್ಮನ್ನು ಕೈಬೀಸಿ ಕರೆಯುತ್ತದೆ. ಪತ್ರಕರ್ತರಾಗಿ ನೀವು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಬಹುದು. ಟಿವಿ ಆಂಕರ್ ಆಗಿ ಲಕ್ಷಾಂತರ ಜನರ ಧ್ವನಿಯಾಗಬಹುದು. ರೇಡಿಯೋ ಜಾಕಿಯಾಗಿ ನಿಮ್ಮ ಮಾತಿನಿಂದಲೇ ಎಲ್ಲರನ್ನೂ ನಗಿಸಬಹುದು. ಇಂದಿನ ಕಾಲದಲ್ಲಿ digital content creation, YouTuber, podcaster ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಬಹುದು ಕೂಡ ನೀವು ಮಿಂಚಬಹುದು. ನಿಮ್ಮ ಹೊಂದಿಕೊಳ್ಳುವ ಸ್ವಭಾವದಿಂದ ಯಾವುದೇ ವಿಷಯದ ಬಗ್ಗೆ ನೀವು ಸುಲಭವಾಗಿ ಮಾತನಾಡಬಲ್ಲಿರಿ. ಸವಾಲು ಏನು? ಗಾಸಿಪ್ ಮತ್ತು ನಕಾರಾತ್ಮಕ ಟೀಕೆಗಳು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಬಹುದು. ಪರಿಹಾರ: ಬುಧಗ್ರಹವನ್ನು ಬಲಪಡಿಸಲು ಪ್ರತಿದಿನ ಧ್ಯಾನ ಮಾಡಿ. ಸಕಾರಾತ್ಮಕ ಜನರೊಂದಿಗೆ ಸಮಯ ಕಳೆಯಿರಿ. ನಿಮ್ಮ ಕೆಲಸದ ಮೇಲೆ ಮಾತ್ರ ಗಮನಹರಿಸಿ. ನಾವು ಈಗಾಗ್ಲೇ 3 ಅದ್ಭುತ ವೃತ್ತಿಗಳ ಬಗ್ಗೆ ಚರ್ಚಿಸಿದ್ದೇವೆ. ಆದರೆ ಮುಂದೆ ಬರುವ ವೃತ್ತಿಗಳು ನಿಮ್ಮ ಆರ್ಥಿಕ ಜೀವನಕ್ಕೆ ಹೊಸ ತಿರುವು ನೀಡಬಲ್ಲವು. ವಿಶೇಷವಾಗಿ ಐದನೆಯ ವೃತ್ತಿ ಅನೇಕ ಮಿಥುನ ರಾಶಿಯವರಿಗೆ ಹಣ ಮತ್ತು ಗೌರವ ಎರಡನ್ನೂ ತಂದುಕೊಟ್ಟಿದೆ. ಹಾಗಾಗಿ ಎಲ್ಲೂ ಹೋಗಬೇಡಿ. ನಾಲ್ಕನೆಯದಾಗಿ, ಮಾರಾಟ ಮತ್ತು ಮಾರ್ಕೆಟಿಂಗ್. ಜನರನ್ನು ಒಪ್ಪಿಸುವುದು ಒಂದು ಕಲೆ. ಆ ಕಲೆ ಮಿಥುನ ರಾಶಿಯವರ ರಕ್ತದಲ್ಲೇ ಇದೆ.
ಒಬ್ಬ ಮಾರಾಟಗಾರನಿಗೆ ಬೇಕಾಗಿರುವುದು ಉತ್ತಮ ಮಾತುಗಾರಿಕೆ ಮತ್ತು ಜನರ ಮನಸ್ಸನ್ನು ಅರ್ಥಮಾಡಿಕೊಳ್ಳುವ ಶಕ್ತಿ. ಈ ಎರಡು ಗುಣಗಳು ನಿಮ್ಮಲ್ಲಿವೆ. ನೀವು ಕೇವಲ ಒಂದು ಉತ್ಪನ್ನವನ್ನು ಮಾರುವುದಿಲ್ಲ, ನೀವು ಒಂದು ಸಂಬಂಧವನ್ನು ಬೆಳೆಸುತ್ತೀರಿ. ಗ್ರಾಹಕರ ಅಗತ್ಯಗಳನ್ನು ಅರ್ಥಮಾಡಿಕೊಂಡು ಅವರಿಗೆ ಸರಿಯಾದ ಸಲಹೆ ನೀಡುವ ನಿಮ್ಮ ಸಾಮರ್ಥ್ಯವೇ ನಿಮ್ಮ ಯಶಸ್ಸಿನ ಗುಟ್ಟು. ಡಿಜಿಟಲ್ ಮಾರ್ಕೆಟಿಂಗ್, ಬ್ರ್ಯಾಂಡ್ ಮ್ಯಾನೇಜ್ಮೆಂಟ್, ಜಾಹೀರಾತು ಕ್ಷೇತ್ರಗಳಲ್ಲಿ ನಿಮ್ಮ ಸೃಜನಾತ್ಮಕತೆಗೆ ದೊಡ್ಡ ವೇದಿಕೆಯಿದೆ. ಸವಾಲು ಏನು? ತಿಂಗಳ ಟಾರ್ಗೆಟ್ ಮತ್ತು ನಿರಂತರ ಒತ್ತಡ ನಿಮ್ಮನ್ನು ಸುಸ್ತು ಮಾಡಬಹುದು. ಪರಿಹಾರ: ನಿಮ್ಮ ದ್ವಿಸ್ವಭಾವವನ್ನು ಇಲ್ಲಿ ಬಳಸಿ. ಒಂದೇ ಸಮಯದಲ್ಲಿ ಅನೇಕ ಗ್ರಾಹಕರೊಂದಿಗೆ ಸಂಪರ್ಕದಲ್ಲಿರಿ. ನಿಮ್ಮ ಕೆಲಸವನ್ನು ಒಂದು ಆಟದಂತೆ ನೋಡಿ, ಒತ್ತಡದಂತೆ ಅಲ್ಲ. ಐದನೆಯದಾಗಿ, ಬೋಧನೆ, ತರಬೇತಿ ಮತ್ತು ಸಲಹೆ. ಜ್ಞಾನವನ್ನು ಹಂಚುವುದರಲ್ಲಿ ಸಿಗುವ ಆನಂದ ಬೇರೆಲ್ಲೂ ಸಿಗಲು ಸಾಧ್ಯವಿಲ್ಲ. ಮಿಥುನ ರಾಶಿಯವರು ಜನ್ಮತಃ ಶಿಕ್ಷಕರು. ಕಠಿಣ ವಿಷಯಗಳನ್ನು ಸರಳವಾಗಿ, ಸ್ವಾರಸ್ಯಕರವಾಗಿ ವಿವರಿಸುವ ಕಲೆ ನಿಮಗೆ ಸಿದ್ಧವಿದೆ. ನಿಮ್ಮ ವಿದ್ಯಾರ್ಥಿಗಳು ನಿಮ್ಮ ಪಾಠವನ್ನು ಎಂದಿಗೂ ಮರೆಯುವುದಿಲ್ಲ. ಕೇವಲ ಶಾಲೆ ಕಾಲೇಜುಗಳಷ್ಟೇ ಅಲ್ಲ, ಕಾರ್ಪೊರೇಟ್ ಟ್ರೈನರ್ ಆಗಿ, ಲೈಫ್ ಕೋಚ್ ಆಗಿ ಅಥವಾ ಹಣಕಾಸು ಸಲಹೆಗಾರ, ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿ ಕೂಡ ನೀವು ಯಶಸ್ವಿಯಾಗಬಹುದು. ಜನರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವುದು ನಿಮಗೆ ಅಪಾರ ತೃಪ್ತಿ ನೀಡುತ್ತದೆ. ಸವಾಲು ಏನು? ಆಡಳಿತಾತ್ಮಕ ಕೆಲಸಗಳು ಮತ್ತು ಶಿಸ್ತಿನ ನಿಯಮಗಳು ನಿಮಗೆ ಬಂಧನವೆನಿಸಬಹುದು. ಪರಿಹಾರ: ಸ್ವಂತ ತರಬೇತಿ ಸಂಸ್ಥೆಯನ್ನು ತೆರೆಯಿರಿ ಅಥವಾ ಆನ್ಲೈನ್ ಮೂಲಕ ಬೋಧನೆ ಮಾಡಿ. ಇಲ್ಲಿ ನಿಮಗೆ ಪೂರ್ಣ ಸ್ವಾತಂತ್ರ್ಯವಿರುತ್ತದೆ. ಆರನೆಯದಾಗಿ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಮತ್ತು ಈವೆಂಟ್ ಪ್ಲಾನಿಂಗ್. ಒಂದೇ ಸಮಯದಲ್ಲಿ ಹತ್ತಾರು ಕೆಲಸಗಳನ್ನು ನಿಭಾಯಿಸುವುದರಲ್ಲಿ ನೀವು ನಿಪುಣರು. ನಿಮ್ಮ ಈ ಮಲ್ಟಿ ಟಾಸ್ಕಿಂಗ್ ಸಾಮರ್ಥ್ಯಕ್ಕೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಹೇಳಿ ಮಾಡಿದಂಥ ಕ್ಷೇತ್ರ. ವಿವಿಧ ತಂಡಗಳೊಂದಿಗೆ ಸಮನ್ವಯ ಸಾಧಿಸುವುದು, ಸಮಯಕ್ಕೆ ಸರಿಯಾಗಿ ಕೆಲಸ ಮುಗಿಸುವುದು ಮತ್ತು ಬಜೆಟ್ನೊಳಗೆ ಯೋಜನೆಯನ್ನು ಪೂರ್ಣಗೊಳಿಸುವುದು, ಈ ಎಲ್ಲಾ ಸವಾಲುಗಳನ್ನು ನೀವು ಆನಂದಿಸುತ್ತೀರಿ. ಅದೇ ರೀತಿ ಈವೆಂಟ್ ಮ್ಯಾನೇಜ್ಮೆಂಟ್ ಕೂಡ ನಿಮಗೆ ಉತ್ತಮ ಆಯ್ಕೆ. ಮದುವೆ, ಕಾರ್ಪೊರೇಟ್ ಕಾರ್ಯಕ್ರಮಗಳು, ಸಂಗೀತ ಸಂಜೆಗಳನ್ನು ಆಯೋಜಿಸುವುದರಲ್ಲಿ ನಿಮ್ಮ ಸೃಜನಾತ್ಮಕತೆ ಮತ್ತು ಸಂಘಟನಾ ಚಾತುರ್ಯ ಎರಡೂ ಹೊರಹೊಮ್ಮುತ್ತವೆ. ಸವಾಲು ಏನು? ಸಣ್ಣಪುಟ್ಟ ವಿವರಗಳ ಅಂದ್ರೆ ಮೈಕ್ರೋ ಡೀಟೇಲ್ಸ್ ಕಡೆಗೆ ಗಮನ ಕೊಡುವುದು ಕೆಲವೊಮ್ಮೆ ತಪ್ಪಿಹೋಗಬಹುದು. ಪರಿಹಾರ: ವಿವರಗಳ ಮೇಲೆ ಹೆಚ್ಚು ಗಮನಹರಿಸುವ ಒಬ್ಬ ಸಹಾಯಕನನ್ನು ನೇಮಿಸಿಕೊಳ್ಳಿ. ನೀವು ದೊಡ್ಡ ಚಿತ್ರದ ಮೇಲೆ ಗಮನ ಕೇಂದ್ರೀಕರಿಸಿ. ಏಳನೆಯದಾಗಿ, ಭಾಷಾಂತರ ಮತ್ತು ಭಾಷಾಶಾಸ್ತ್ರ. ಭಾಷೆಗಳ ಮೇಲೆ ನಿಮಗೆ ಸಹಜ ಹಿಡಿತವಿದೆಯೇ? ಹಾಗಿದ್ದರೆ ಈ ಕ್ಷೇತ್ರ ನಿಮಗಾಗಿಯೇ ಇದೆ. ಬುಧಗ್ರಹವು ಭಾಷೆ ಮತ್ತು ಸಂವಹನದ ಕಾರಕ.
ಹಾಗಾಗಿ ಮಿಥುನ ರಾಶಿಯವರು ಹೊಸ ಭಾಷೆಗಳನ್ನು ಬೇಗ ಕಲಿಯುತ್ತಾರೆ. ಭಾಷಾಂತರಕಾರರಾಗಿ ನೀವು ಸಾಹಿತ್ಯ, ಸಿನಿಮಾ ಅಥವಾ ತಾಂತ್ರಿಕ ದಾಖಲೆಗಳನ್ನು ಒಂದು ಭಾಷೆಯಿಂದ ಇನ್ನೊಂದಕ್ಕೆ ಅನುವಾದಿಸಬಹುದು. ಇಂಟರ್ಪ್ರೇಟರ್ ಆಗಿ ಅಂತಾರಾಷ್ಟ್ರೀಯ ಸಭೆಗಳಲ್ಲಿ ಭಾಗವಹಿಸಬಹುದು. ಇದು ನಿಮ್ಮ ಮೆದುಳಿಗೆ ಸದಾ ಕೆಲಸ ನೀಡುವ, ಜಗತ್ತಿನ ವಿವಿಧ ಸಂಸ್ಕೃತಿಗಳನ್ನು ಪರಿಚಯಿಸುವ ಒಂದು ಅದ್ಭುತ ವೃತ್ತಿ. ಸವಾಲು ಏನು? ದೀರ್ಘಕಾಲ ಒಂದೇ ಜಾಗದಲ್ಲಿ ಕುಳಿತು ಕೆಲಸ ಮಾಡುವುದು ಬೇಸರ ತರಬಹುದು. ಪರಿಹಾರ: ಫ್ರೀಲ್ಯಾನ್ಸರ್ ಆಗಿ ಕೆಲಸ ಮಾಡಿ. ಇದು ನಿಮಗೆ ಸಮಯ ಮತ್ತು ಸ್ಥಳದ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಬೋನಸ್ ಸಲಹೆ: ಉದ್ಯಮಶೀಲತೆ. ಮೇಲೆ ಹೇಳಿದ ಎಲ್ಲಾ ಗುಣಗಳನ್ನು ಒಟ್ಟುಗೂಡಿಸಿದರೆ ಒಬ್ಬ ಯಶಸ್ವಿ ಉದ್ಯಮಿ ಹುಟ್ಟುತ್ತಾನೆ. ಹೊಸ ಐಡಿಯಾಗಳನ್ನು ಯೋಚಿಸುವುದು, ಜನರನ್ನು ಒಟ್ಟುಗೂಡಿಸುವುದು, ಉತ್ಪನ್ನವನ್ನು ಮಾರುಕಟ್ಟೆಗೆ ತರುವುದು, ಈ ಎಲ್ಲಾ ಕಲೆಗಳು ನಿಮ್ಮಲ್ಲಿವೆ. Tech startup, digital marketing agency, consultancy firm ಅಥವಾ ಒಂದು ಸೃಜನಾತ್ಮಕ ಕೆಫೆಯನ್ನು ನೀವೇ ಪ್ರಾರಂಭಿಸಬಹುದು. ನಿಮ್ಮ ಸ್ವಂತ ಬಾಸ್ ಆಗಿರುವುದು ನಿಮಗೆ ಹೆಚ್ಚಿನ ಸ್ವಾತಂತ್ರ್ಯ ಮತ್ತು ತೃಪ್ತಿ ನೀಡುತ್ತದೆ. ರಿಸ್ಕ್ ತೆಗೆದುಕೊಳ್ಳುವ ನಿಮ್ಮ ಧೈರ್ಯವೇ ಇಲ್ಲಿ ನಿಮ್ಮ ಯಶಸ್ಸಿನ ಮೆಟ್ಟಿಲು. ನೋಡಿದ್ರಲ್ಲ ಮಿಥುನ ರಾಶಿಯವರೇ, ನಿಮ್ಮ ಮುಂದಿರುವ ಅವಕಾಶಗಳ ಸಾಗರವನ್ನು. ನಿಮ್ಮ ಚಂಚಲತೆಯನ್ನು ದೌರ್ಬಲ್ಯ ಎಂದು ಭಾವಿಸಬೇಡಿ. ಅದು ನಿಮ್ಮ ಬಹುಮುಖ ಪ್ರತಿಭೆಯ ಸಂಕೇತ. ನಿಮ್ಮ ಜ್ಞಾನದ ಹಸಿವನ್ನು, ನಿಮ್ಮ ಸಂವಹನ ಕೌಶಲ್ಯವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿ. ಯಶಸ್ಸು ಕೇವಲ ಹಣ ಅಥವಾ ಹುದ್ದೆ ಅಲ್ಲ, ಅದು ನಿಮ್ಮ ಆತ್ಮತೃಪ್ತಿಯಲ್ಲಿದೆ. ನಿಮಗೆ ಆನಂದ ಕೊಡುವ ಕೆಲಸವನ್ನು ಆಯ್ಕೆ ಮಾಡಿಕೊಳ್ಳಿ. ಈ ವಿಶ್ಲೇಷಣೆ ನಿಮ್ಮಲ್ಲಿ ಹೊಸ ಭರವಸೆಯನ್ನು ಮೂಡಿಸಿದೆ ಎಂದು ಭಾವಿಸುತ್ತೇನೆ. ಜ್ಯೋತಿಷ್ಯವಾಣಿ ನೋಡಿದ್ದಕ್ಕಾಗಿ ಧನ್ಯವಾದ.